ಚಿಕ್ಕೋಡಿಯಲ್ಲಿ ಆರಂಭಿಕ ಮತದಾನದಲ್ಲಿ ಕಾಂಗ್ರೆಸ್ಗೆ ಭಾರೀ ಮುನ್ನಡೆ. 8,533 ಮತಗಳ ಅಂತರದ ಮುನ್ನಡೆಯನ್ನು ಕಾಯ್ದುಕೊಂಡಿದ್ದಾರೆ ಪ್ರಿಯಾಂಕಾ ಜಾರಕಿಹೊಳಿ. 8,500 ಮತಗಳ ಅಂತರದ ಮುನ್ನಡೆಯನ್ನು ಕಾಯ್ದುಕೊಂಡಿದ್ದಾರೆ.
ಅಜಿತ್, ಬೇರೆ ಬೇರೆ ಸೋರ್ಸ್ಗಳಿಂದ ಬರ್ತಾ ಇರತಕ್ಕಂಥ ದೇಶವ್ಯಾಪಿ ಮಾಹಿತಿಯ ಪ್ರಕಾರ ಎಕ್ಸಿಟ್ ಪೋಲ್ಗಳು ಹೇಳಿದ್ದಕ್ಕಿಂತ ಸುಮಾರು 20 ಕ್ಷೇತ್ರ ಹೆಚ್ಚುವರಿಯಾಗಿ INDA ಒಕ್ಕೂಟ ಮುನ್ನಡೆಯಲ್ಲಿದೆ.
ಮುನ್ನಡೆಯಲ್ಲಿ. ಎಸ್, ನಾನು ಅದನ್ನೇ ಹೇಳಿದೆ, NDA ಒಕ್ಕೂಟಕ್ಕೆ ಇದು
ಇದನ್ನು ಕಾಯ್ದುಕೊಳ್ಳುತ್ತೆ. ಇವಾಗ 160ವರೆಗೆ INDA ಒಕ್ಕೂಟ ಬರಬಹುದು ಅಂತಕ್ಕಂಥದ್ದನ್ನು ಎಕ್ಸಿಟ್ ಪೋಲ್ಸ್ಗಳು ಹೇಳ್ತಾ ಇದ್ವು.
ಎಕ್ಸಿಟ್ ಪೋಲ್ಗಳು ಹೇಳಿದ್ವು.
1 ಗಂಟೆಯ ಮತ ಎಣಿಕೆಯ ನಂತರ INDIA ಒಕ್ಕೂಟ ಹೆಚ್ಚು ಕಡಿಮೆ 180ರಿಂದ 190 ಕ್ಷೇತ್ರಗಳಲ್ಲಿ ಬೇರೆ ಬೇರೆ ಟ್ರೆಂಡ್ಗಳನ್ನು ತೋರಿಸ್ತಾ ಇದ್ದಾರೆ. ಆದರೆ 180ರಿಂದ 190 ಕ್ಷೇತ್ರಗಳಲ್ಲಿ ಮುನ್ನಡೆ. ಕಾಂಗ್ರೆಸ್ 80 ಕ್ಷೇತ್ರಗಳಲ್ಲಿ ಮುನ್ನಡೆಯಲ್ಲಿದೆ ದೇಶವ್ಯಾಪಿ.
ಎಸ್, 80 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಮುನ್ನಡೆಯಲ್ಲಿ.
ವಿರುದ್ನಗರದಿಂದ ರಾಧಿಕಾ ಶರತ್ ಕುಮಾರ್ ಹಿನ್ನಡೆ. ಚಿತ್ರನಟಿ ರಾಧಿಕಾ ಶರತ್ ಕುಮಾರ್ ಹಿನ್ನಡೆ. ಈಶ್ವರಪ್ಪ ಮೂರನೇ ಸ್ಥಾನಕ್ಕೆ ಕುಸಿದಿದ್ದಾರೆ. ಮಹಾರಾಷ್ಟ್ರದ 25 ಕ್ಷೇತ್ರಗಳಲ್ಲಿ NDAಗೆ ಮುನ್ನಡೆ.
ಕಲಬುರಗಿಯಲ್ಲಿ ರಾಧಾಕೃಷ್ಣ, ಮಲ್ಲಿಕಾರ್ಜುನ ಖರ್ಗೆ ಅವರ ಅಳಿಯ ರಾಧಾಕೃಷ್ಣ ಅಲ್ಪ ಮತದ ಮುನ್ನಡೆಗೆ ಬಂದರು. 548 ಓಟಿನ ಮುನ್ನಡೆಗೆ ಬಂದಿದ್ದಾರೆ.
ತೇಜಸ್ವಿ ಸೂರ್ಯ ಬೆಂಗಳೂರು ದಕ್ಷಿಣದಿಂದ ಮುನ್ನಡೆ.
ಕೋಲಾರದಲ್ಲಿ ಆರಂಭದಿಂದಲೂ ಮೈತ್ರಿ ಅಭ್ಯರ್ಥಿ ಮುನ್ನಡೆ ಕಾಯ್ದುಕೊಂಡಿದ್ದಾರೆ. 21,000 ಮತಗಳ ಅಂತರದಿಂದ ಮಲ್ಲೇಶ್ ಬಾಬು ಮುಂದಿದ್ದಾರೆ. ಉತ್ತರ ಕನ್ನಡದಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ಅಂತರ ಇನ್ನೂ ಹೆಚ್ಚಾಗಿದೆ. 25,598 ಮತಗಳ ಮುನ್ನಡೆ. ಶಿವಮೊಗ್ಗದಲ್ಲಿ 11,283 ಮತಗಳ ಅಂತರದಿಂದ ರಾಘವೇಂದ್ರ ಮುಂದಿದ್ದಾರೆ. 11,283 ಮತಗಳ ಅಂತರದಿಂದ ಶಿವಮೊಗ್ಗದಲ್ಲಿ ರಾಘವೇಂದ್ರ ಮುನ್ನಡೆ.
ಉತ್ತರ ಕನ್ನಡದಲ್ಲಿ ಇದುವರೆಗೂ ಚಲಾವಣೆಯಾದ ಮತಗಳ ಪೈಕಿ 644 ಮತಗಳ ನೋಟ. ಬೀದರ್ನಲ್ಲಿ ಸಾಗರ್ ಖಂಡ್ರೆ ಮುನ್ನಡೆ ಕಾಯ್ದುಕೊಂಡಿದ್ದಾರೆ. 4 ವಿಧಾನಸಭಾ ಕ್ಷೇತ್ರಗಳಲ್ಲಿ ಸಾಗರ್ ಖಂಡ್ರೆ ಅವರಿಗೆ ಒಳ್ಳೆ ಲೀಡ್ ಸಿಗ್ತಾ ಇದೆ. ಬೀದರ್ ದಕ್ಷಿಣ, ಔರಾದ್, ಹುಮನಾಬಾದ್ ಮತ್ತು ಭಾಲ್ಕಿ 4 ಕಡೆಗಳಲ್ಲಿ ಸಾಗರ್ ಖಂಡ್ರೆ ಅವರಿಗೆ ಲೀಡ್, ಒಳ್ಳೆ ಲೀಡ್ ಸಿಗ್ತಾ ಇದೆ. ಒಟ್ಟಾರೆಯಾಗಿ ಲೀಡ್ ಕಡಿಮೆ ಇದೆ, 112 ಮತಗಳ ಮುನ್ನಡೆ. ಆದ್ರೆ ಈ 4 ವಿಧಾನಸಭಾ ಕ್ಷೇತ್ರಗಳು ಒಳ್ಳೆ ಲೀಡ್ ಕೊಡ್ತಾ ಇದ್ದಾವೆ. ಮೈಸೂರು ಯದುವೀರ್ ಒಡೆಯರ್ 8,166 ಮತಗಳ ಮುನ್ನಡೆ.
ಈಗಿನ ಮುನ್ನಡೆಗಳ ಪ್ರಕಾರ ಕಾಂಗ್ರೆಸ್ ಕರ್ನಾಟಕದಲ್ಲಿ ಡಬಲ್ ಡಿಜಿಟ್ ಟಚ್ ಆಗಿದೆ.
ಎಸ್, 10.
10 ಕ್ಷೇತ್ರಗಳಲ್ಲಿ. ತೇಜಸ್ವಿ ಸೂರ್ಯ 22,000 ಮತಗಳ ಅಂತರದಿಂದ, ಕಾಗೇರಿ ವಿಶ್ವೇಶ್ವರ ಹೆಗಡೆ, ಡಾಕ್ಟರ್ ಮಂಜುನಾಥ್ 36,000 ಮತಗಳ ಅಂತರದಿಂದ ಮುನ್ನಡೆಯಲ್ಲಿದ್ದರೆ, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಧಾರವಾಡದಿಂದ ಮುನ್ನಡೆಯಲ್ಲಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.